ಕರಿಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೊಣಗ ನಿಂತು ನಗಬ್ಯಾಡ ನನ್ನ ಬಾಲೆ. ಕರಿಸೀರಿ ಉಡಬ್ಯಾಡ, ಕಡಿವಾಣ ತೊಡಬ್ಯಾಡ, ಕರಿಸೀರಿ ಬಿಡಬ್ಯಾಡ, ಕಡಿವಾಣ ಬಿಡಬ್ಯಾಡ, ನಡುವೊಣಗ ನಿಂತು ನಗಬ್ಯಾಡ ನನ್ನ ಬಾಲೆ, ನಡುವೊಣಗ ನಿಂತು ನಗಬ್ಯಾಡ ನನ್ನ ಬಾಲೆ. ತವರಿಗೆ ಮಾತ ತರಬ್ಯಾಡ ತಂಗಿ, ತವರಿಗೆ ಮಾತ ತರಬ್ಯಾಡ ತಂಗಿ, ತವರಿಗೆ ಮಾತ ತರಬ್ಯಾಡ.
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ. ಎಷ್ಟು ಚಂದ ಇರಬೇಕು ದಂಪತಿಗಳು ಅಂದ್ರ, ನಮ್ಮ ಮನೆಯೊಳಗ ಸಂಸಾರ ಐತಪ್ಪ ಅಂದ ಮೇಲೆ ಜಗಳ ಬರೋದು ಸಹಜ.
ಪ್ರಾರಂಭೋತ್ಸವದ ಕಾರ್ಯಕ್ರಮಕ್ಕೆ ಶ್ರೀಗಳು ಹಾಗೂ ಎಲ್ಲ ನಮ್ಮ ಕಮಿಟಿಯ ಗೌರವ ಅಧ್ಯಕ್ಷರು, ಸದಸ್ಯರು, ಪುರಾಣ ಸಮಿತಿಯ ಪರವಾಗಿ ಹಾಗೂ ಕಮಿಟಿಯ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ಇವರಿಗೆ ವಿದ್ಯಾಸಾಗರ್ ನವಲಿ ಅವರು ಮಾಲಾರ್ಪಣೆ ಮಾಡುವುದರ ಮೂಲಕ ಸ್ವಾಗತ ಮಾಡ್ಕೊಂಡು ಕೇಳ್ಕೊಳ್ತಾರೆ. ಎಲ್ಲ ರೆಡ್ಡಿ ಮಲ್ಲಮ್ಮನ ಪುರಾಣ ಪ್ರಾರಂಭ ಮಾಡಬೇಕಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಮೊನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ಶಶಿಧರ್ ಸ್ವಾಮಿ ಹಿರೇಮಠ ಅವರು ಹಾಗೂ ಅವರ ಕುಟುಂಬದವರು ಅವರು ಬಂದು ಸಂಕಲ್ಪ ಮಾಡೋಣ, ಎಲ್ಲರೂ ಒಂದು ಪುರಾಣ ಮಾಡೋಣ, ಪ್ರಾರಂಭ ಮಾಡೋಣ, ಧಾರ್ಮಿಕ ಪ್ರವಚನ ಇಲ್ಲಿ ಜರುಗಲಿ ಅನ್ನೋ ಒಂದು ವಾಚನಕಾರರಾಗಿ ಶ್ರೀ ಶರಣಬಸವ ಕೆ ಹಿರೇಮಠ ಸಾಕಿ ಸೋಮನಾಥ್ ಇವರು ಸಹ ಆಗಮಿಸಿದ್ದಾರೆ. ಅವರಿಗೆ ಸಮಿತಿ ಪರವಾಗಿ ಹಾಗೂ ಕಮಿಟಿಯ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಮಾಲಿಂಗಪ್ಪ ಬನ್ನಿಗೊಪ್ಪ ಇವರು ಧನ್ಯವಾದಗಳು ವಿರೂಪಾಕ್ಷಗೌಡ ಪಾಟೀಲ್ ಅವರಿಗೆ. ಅದೇ ರೀತಿಯಾಗಿ ಈ ಒಂದು ಪುರಾಣವನ್ನು ಅದೇ ರೀತಿಯಾಗಿ ಈ ಒಂದು ಪಾಟೀಲ್ ಎಲ್ ಐ ಸಿ ಇವರು ಬಂದು ಮಾಲಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಈ ಕಡೆ ನಿಂದ್ರಿ, ಈ ಕಡೆ ಎಲ್ಲ ಈ ಕಡೆ ನಿಂದ್ರಿ, ಈ ಕಡೆ ನೋಡ್ರಿ ಗೌಡ್ರೆ, ಈ ಕಡೆ ನಿಂದ್ರಿ, ಈ ಕಡೆ ಈ ಕಡೆ ಬಾಜು ನಿಂದ್ರಿ, ಬರ್ರಿ ಮಲ್ಲಿಕಾರ್ಜುನ.
ಹೇಳಂಗಿಲ್ಲ, ನಿಜಗುಣದ ತತ್ವ ಹೇಳಂಗಿಲ್ಲ. ಈಗ ನಮ್ಮ ನಿಮ್ಮೆಲ್ಲರ ಮಧ್ಯದೊಳಗ ಆಗಿ ಹೋಗಿರ್ತಕ್ಕಂಥ ಪುಣ್ಯಾತ್ಮರು, ಆಧುನಿಕ ಕವಿಗಳು, ಇನ್ನೇನೋ ಆಗು, ಮೊಟ್ಟ ಮೊದಲು ನೀ ಮಾನವನು. ಹಿಂಗ ಹೇಳಕತ್ತಿದ್ರು ಸಿದ್ದಯ್ಯ ಪುರಾಣಿಕರು ಒಂದು ವೇದಿಕೆ ಮೇಲೆ. ಅಲ್ಲೊಂದು ಹತ್ತು ಸಾವಿರ ಜನ ಇದ್ರು. ಆ ಸಿದ್ದಯ್ಯ ಪುರಾಣಿಕರು ಏನಾದರೂ ಆಗು, ಮೊದಲು ಮಾನವನಾಗು, ಮೊದಲು ಮಾನವನಾಗು ಅಂತ ಹೇಳೋದಕ್ಕ ಅದ್ರಾಗೊಬ್ಬ ಎದ್ದು ನಿಂತ, ಓ ಪುರಾಣಿಕ ಸಾಹೇಬ್ರ, ನಾನು ಕೇಳಕತ್ತಿ ಒಂದು ಗಂಟೆ ಆತು, ಏನಾದರೂ ಆಗು ಮೊದಲು ಮಾನವ ಇದ್ರ ಅದು ಮೊಟ್ಟ ಮೊದಲಿಗೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು, ಚನ್ನ ಮಲ್ಲಿಕ ಅಕ್ಕ ಮಹಾದೇವಿಯವರು ತಮ್ಮ ಹುಟ್ಟೂರನ್ನ ಬಿಟ್ಟು ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನನ ಕಂಡವರು. ಆದ್ರೆ ಮಲ್ಲಮ್ಮ ಹಂಗಲ್ಲ, ತಾನು ದನ ಕಾಯುವಂತ ಅಡವಿಯೊಳಗನ ಶ್ರೀಶೈಲದ ಮಲ್ಲಯ್ಯನನ್ನ ಕರೆಸಿರ್ತಕ್ಕಂಥವಳು, ಕರೆಸಿಕೊಂಡಿರ್ತಕ್ಕಂಥವಳು ಅಂತ ಮಹಾನ್ ಶರಣರು. ಸಮಸ್ತ ತಾಯಂದಿರು, ಸಮಸ್ತ ಯುವಕರು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪ್ರಾರಂಭದಲ್ಲಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರ ಮಹಾಪುರಾಣವನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು ಬಹಳ ಉಪಯುಕ್ತವಾಗಿರುವಂತಹದ್ದು. ಈ ಕಾರ್ಯಕ್ರಮದಲ್ಲಿ ಪರಮ ಶ್ರೇಷ್ಠವಾಗಿರ್ತಕ್ಕಂತಹ ಈ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥವರು ಪರಮಪೂಜ್ಯ ಸಟಸಲ ಬ್ರಹ್ಮ ನಾಗಭೂಷಣ ಶಿವಾಚಾರ್ಯರು ಹೆಬ್ಬಾಳ್ ಆ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ವಿದ್ಯಾಗುರುಗಳು, ಗಾನಯೋಗಿಗಳು, ಶಿವಯೋಗಿಗಳು, ಲಿಂಗ ಪೂಜಾ ನಿಷ್ಠರಾದ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳವರ ಶ್ರೀಚರಣಗಳನ್ನು ಎಲ್ಲ ಮಸ್ತಕದ ಮೇಲೆ ಹೊತ್ತುಕೊಂಡು ಈ ಕ್ಷೇತ್ರದ ಒಡೆಯನಾಗಿರುವಂತಹ ಗಂಗಾಧರೇಶ್ವರರ ಪವಿತ್ರವಾದ ಶ್ರೀಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಆತ್ಮೀಯ ಗುರುಬಂಧುಗಳು, ನಾಡಿನ ಹೆಸರಾಂತ ಗಾಯಕರು ಶ್ರೀ ಶರಣಕುಮಾರ್ ಗವಾಯಿಗಳು ಸೋಮನಾಳ್ ಅವರಲ್ಲಿಯೂ ಶರಣೆಂದು, ಇನ್ನೋರ್ವ ಸುಪ್ರಸಿದ್ಧ ತಬಲಾವಾದಕರು ಆತ್ಮೀಯ ಗುರುಬಂಧುಗಳಾದ ಶ್ರೀ ಪಂಚಾಕ್ಷರಿ ಹೂಗಾರವರಲ್ಲಿ ಕೂಡ ಶರಣೆಂದು, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಈ ಪುರಾಣದ ಸೇವಾ ಸಮಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳಲ್ಲಿಯೂ, ಈ ಈ ನಗರದ ಎಲ್ಲ ಗುರು ಹಿರಿಯರಲ್ಲಿಯೂ, ಇಲ್ಲಿರುವಂತ ಎಲ್ಲ ತಾಯಂದಿರಲ್ಲಿಯೂ, ಮಹಾಜನಗಳೇ, ಮಾತೆಯರೇ, ನೀವೆಲ್ಲರೂ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಅಂತ ತಿಳಿದು ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿಯನ್ನ ಸಮರ್ಪಣೆಗೈದು. ಪುರಾಣ ಪ್ರವಚನಗಳನ್ನ ಬಹಳಷ್ಟು ಕಡೆಗೆ ನಡೆಸ್ಕೊಂಡು ಬರ್ತಾರೆ. ಗಂಗಾವತಿ ಮಹಾನಗರದೊಳಗ ಮಲ್ಲಿಕಾರ್ಜುನ ಮಠದೊಳಗ ಪುರಾಣ ನಡೀತದೆ, ಕಲ್ಮಠದೊಳಗ ಪುರಾಣ ನಡೀತದೆ, ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಪುರಾಣ ನಡೀತದೆ, ಆ ದೇವಿ ಗುಡ್ಡದಲ್ಲಿ ಕೂಡ ಪುರಾಣ ನಡೀತದೆ, ಹಲವಾರು ಕಡೆ ಪುರಾಣಗಳು ನಡೀತವೆ. ಆದ್ರೆ ಈ ಗಂಗಾವತಿ ಒಳಗ ಪೂರ್ವಕ್ಕೆ ಪುರಾಣ ನಡೆದದ, ಆ ಕಡೆಗೆ ನಡೆದದ, ಈ ಕಡೆಗೆ ನಡೆದದ, ಇತ್ಲಾಗ ನಡೆದದ, ಅತ್ಲಾಗ ನಡೆದದ. ಆದ್ರೆ ಈ ಭಾಗದೊಳಗ ಪುರಾಣ ಇದ್ದಿದ್ದಿಲ್ಲ. ಈ ಭಾಗದೊಳಗೂ ಕೂಡ ಅಂದ್ರೆ ಗಂಗಾವತಿ ನಗರದ ನಾಲ್ಕು ದಿಕ್ಕಿನೊಳಗ ಧರ್ಮದ ಕಾರ್ಯಕ್ರಮ ನಡೆದ್ರೆ ನಮ್ಮ ಗಂಗಾಧರೇಶ್ವರನ ಕೀರ್ತಿ ಗಗನಎತ್ತರಕ್ಕೆ ಬೆಳಗುತ್ತ ಅನ್ನುವಂತ ಭಾವದೊಳಗ ಅದು ಮೊಟ್ಟ ಮೊದಲನೇದಾಗಿ ಹೇಮರೆಡ್ಡಿ ಶರಣ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನವರು ಪುರಾಣ ನಡೆಸಿದ್ದು ಬಹಳ ಶ್ಲಾಘನೀಯವಾಗಿರುವಂತಹದ್ದು, ಬಹಳ ಸ್ತುತ್ಯಾರ್ಹವಾಗಿರುವಂತಹದ್ದು. ಕಾರಣ ಇಷ್ಟೇ, ಇಂದಿನ ದಿನಮಾನದೊಳಗ ಸರ್ವೇ ಸಾಮ ಸರ್ವೇ ಸಾಮಾನ್ಯವಾಗಿ ಧರ್ಮ, ತತ್ವ, ಆಚಾರ, ಸಿದ್ಧಾಂತಗಳು ಉಳ್ಕೊಂಡಿದ್ದು ಬಹುತೇಕ ನಮ್ಮ ತಾಯಂದ್ರ ಕೈಯಾಗನ. ಬಹಳ ಜನಗಳು ನಾವು ಅದನ್ನ ಮಾಡೋದಿಲ್ಲ. ನಾವೇನ್ ಮಾಡ್ತೀವಿ, ಬರೀ ಅದೇ ಸುಮ್ ದೂರ ದೂರ ಈಗ ನಮಸ್ಕಾರ ಮಾಡೋದು. ಆದ್ರೆ ಹೆಚ್ಚಾಗಿ ದೇವರ ಮೇಲೆ ಅತ್ಯಂತ ಶ್ರದ್ಧೆ, ಅತ್ಯಂತ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ನಾಳೆ ಸಮಯಕ್ಕೆ ಸರಿಯಾಗಿ ಪುರಾಣ ಪ್ರಾರಂಭ ಆಗ್ತದೆ. ಜೊತೆಗೆ ನಾವೇನ್ ಬಹಳ ಏನು ತಿಳ್ಕೊಳ್ಬೇಕಾಗೈತಿ, ಯಾಕೆ ಪುರಾಣ ಪ್ರವಚನಗಳನ್ನು ನಡೆಸಬೇಕು, ಇವೇನ್ ಮಾಡ್ತಾವ, ಇದರಿಂದ ಆಗೋದೇನು? ಈ ಭಾಗದೊಳಗೆ ಎಲ್ಲರೂ ತಾವು ಬಹಳಷ್ಟು ಬುದ್ಧಿವಂತರದೀರಿ, ಬಹಳ ಜಾಣರದೀರಿ, ವಿದ್ಯಾವಂತರದೀರಿ, ಗುಣವಂತರದೀರಿ, ಆಚಾರವಂತರದೀರಿ. ನಿಮಗ ಇದು ಯಾಕೆ ಬೇಕು ಅನ್ನುವಂಥದ್ದು ಬಹಳ ಜನರ ತಲೆಯಾಗಿ ಬರ್ತೈತಿ. ಬೆಳಗ್ಗೆ ಹೋಗೋದು, ಡ್ಯೂಟಿ ಮಾಡೋದು, ಬರೋದು, ಆರಾಮ್ ಊಟ ಮಾಡೋದು, ಟೈಮ್ ಸಿಕ್ಕರೆ ಬಂದು ಗುಡಿಗಿಷ್ಟು ಬಂದು ನಮಸ್ಕಾರ ಮಾಡಿಕೊಂಡು ಹೋಗಿ ಮನ್ಯಾಗ ಇದ್ದಂತ.
ನೀ ಹಿಂದೂನೇ ಆಗು, ಮುಸ್ಲಿಮನೇ ಆಗು, ಚಾರ್ವಾಕನೇ ಆಗು, ಜೈನನೇ ಆಗು, ವೈಷ್ಣವನೇ ಆಗು, ನೀ ಏನಾರ ಆಗು, ಯಾವ ಜಾತಿಯವರ ಆಗು, ಮೊದಲು ನೀ ಮಾನವನಾಗು. ನೀ ವ್ಯಾಪಾರಿಯರ ಆಗು, ನೀ ಉದ್ಯೋಗ ಮಾಡ್ತಕ್ಕಂಥ ಒಕ್ಕಲ್ತನ ಮಾಡೋವನಾಗು, ಅಂಗಡಿ ವ್ಯಾಪಾರ ಮಾಡುವಂತವನಾಗು, ದಲಾಲಿ ಅಂಗಡಿ ಮಾಡುವಂತವನಾಗು, ಇನ್ನೇನೋ ಆಗು, ಯಾವುದೇ ವ್ಯವಹಾರ ಮಾಡು, ನೀ ಏನಾರ ಮಾಡು, ಮೊದಲು ನೀ ಮಾನವನಾಗು. ನೀನು ಇಂಜಿನಿಯರ. ಹೇ ಪರಮಾತ್ಮ, ನಾನು ಬಂದು ನಿನ್ನ ಕೈ ಮುಗುದೀನಿ ಅಂದ್ರ ನನಗೆ ಬರುವಂತ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನನಗೆ ಸುಖ ಕೊಡುವಂತ ಬೇಡಾಕ ಬಂದಿರುವಂತ ಹೇಡಿ ಭಕ್ತ ನಾನಲ್ಲ. ದೇವ್ರಿಗಂತಾರಂತ್ರಿ ರವೀಂದ್ರ ಟ್ಯಾಗೋರ್ ಅವರು, ನನಗೆಲ್ಲಾ ಕಷ್ಟ ದೂರ ಮಾಡಿ ನನಗೆ ಸುಖ ಸಂಪತ್ತು ಕೊಡುವಂತ ಬೇಡಾಕ ಬಂದಿರುವಂತ ಹೇಡಿ ಭಕ್ತ ನಾನಲ್ಲ. ಹೇ ದೇವರ, ನಿನಗೆಟ್ಟು ತಾಕತ್ತೈತಿ, ನಿನಗೆಟ್ಟು ಶಕ್ತಿ ಐತಿ, ಅಟ್ಟು ನನಗೆ ಕಷ್ಟ ಕೊಡು. ಯಾರು ಬೇಡಿದ ಬೇಡಿನ ಯಾರು? ಆರಾಮಾಗಿ ಉಂಡು ತಿಂದು ರಾಜ ರಾಣಿ ಇದ್ದಂಗ ಮಹಾರಾಣಿ ಇದ್ದಂಗ ಇರಕ್ ಬರೋದಿಲ್ಲೇನು, ಆ ಮತ್ತೆ ಕಷ್ಟ ಬೇಡ್ತಿಯಲ್ಲ ಅಂದಂತ ಕೃಷ್ಣ ಪರಮಾತ್ಮ. ಅವಾಗ ಕುಂತಾದೇವಿ ಹೇಳ್ತಾಳ, ಯಪ್ಪ ಆರಾಮಾಗಿ ಉಂಡು ಸುಖವಾಗಿ ಇದ್ವಿ ಅಂದ್ರ ನಿನ್ನ ಮರ್ತು ಬಿಡ್ತೀನಿ ನಾನು ಅಂತ ಮಾತು ಹೇಳ್ತಾಳ ನೋಡ್ರ ತಾಯಿ. ಅಲ್ಲೇನ ಅಡವ್ಯಾಗ ಕಲ್ಲಾಗ ಮುಳ್ಳಾಗ ತಿರುಗಾಡ್ತಿದ್ವಲ್ಲ, ಕಲ್ಲು ನಟ್ಟಾಗ, ಮುಳ್ಳು ನಟ್ಟಾಗ, ಗಾಳಿ ಬಿಟ್ಟಾಗ, ಚಳಿ ಆದಾಗ, ಮಳೆ ಆದಾಗ, ಬಿಸಿಲು ಬಡದಾಗ, ಕ್ಷಣ ಕ್ಷಣಕ್ಕೂ ಕೃಷ್ಣದೇವ, ಶ್ರೀಕೃಷ್ಣ ಪರಮಾತ್ಮ, ಹೇ ಪರಮಾತ್ಮ, ಹೇ ಕೃಷ್ಣ, ಹೇ ಕೃಷ್ಣ, ಹೇ ಕೃಷ್ಣ ಅಂತ ಅಡಿಗಡಿಗೆ ನಿನ್ನ ನಾಮಸ್ಮರಣೆ ಮಾಡ್ತಿದ್ವಿಯಪ್ಪ. ಸುಖ ಬಂದ್ರ ನಿನ್ನ ಮರಿತೀವಿ, ಅದಕ್ಕೆ ನಿನ್ನ ನಾಮಸ್ಮರಣೆ ಮಾಡೋದಾಗ ಸುಖ ಐತೆ, ಅದಕ್ಕೆ ಅಂತ ಕಷ್ಟ ಕೊಡು ಅಂತ ಬೇಡಕತ್ತೀನಿ ಅಂತಾಳ ಕುಂತಾದೇವಿ. ನೀವ್ ಯಾರ ಬೇಡಿದ್ನ ಬೇಡ್ತಾನೆ ಕಷ್ಟ. ಒಂದು ಸಾರಿ ಒಬ್ಬ ಮಹಾತ್ಮರಾಗಿರ್ತಕ್ಕಂಥ ಈ ಯಾರು ರೊಟ್ಟಿ ಮಾಡಿದ್ರ ರೊಟ್ಟಿ ಹೆಚ್ಚಿಕೊಡೋರು, ಅನ್ನ ಮಾಡಿದ್ರ ಅನ್ನ ನೀಡ್ಕೊಡೋರು, ಸಂಗಟಿ ಮಾಡಿದ್ರ ಸಂಗಟಿ ನೀಡ್ಕೊಡೋರು, ನುಚ್ಚು ಮಾಡಿದ್ರ ನುಚ್ಚು ನೀಡ್ಕೊಡೋರು, ಉಪ್ಪಿಟ್ಟು ಮಾಡಿದ್ರ ಉಪ್ಪಿಟ್ಟು ನೀಡ್ಕೊಡೋರು. ಏನು ಮಾಡಿರ್ತಿದ್ರು ಮನ್ಯಾಗ ಅದನ್ನ ಒಂದಿಷ್ಟು ಎಡಿ ಮಾಡಿ ಕೊಟ್ಬಿಡ್ತಿದ್ರು. ಊಟ ಮಾಡಿದ ಕೂಡಲೇ ಅವ್ರು ಒಂದ್ ರೂಪಾಯಿ ಕಾಣಿಕ ಕೊಟ್ಟು ನಮಸ್ಕಾರ ಮಾಡ್ತಿದ್ರು, ದಿನ ಮನೆಗೆ ಬರ್ತಿದ್ರು. ಅಂದ್ರೆ ಪ್ರತಿ ದಿವಸ ಒಬ್ಬ ಜಂಗಮೂರ್ತಿ ಮನೆಗೆ ಬಂದು ಪ್ರಸಾದ ಮಾಡಿಕೊಂಡು ಹೋಗುವಂತ ನಿಯಮ ಹಿಂದಿನ ಕಾಲದಾಗ ಎಲ್ಲಾರ ಮನೆಯಾಗಿದ್ದು. ಇವತ್ತಿಗೂ ಬೇಕಾದ್ರೆ ಆ ನಿಯಮ ಒಂದು ಊರಾಗೈತಿ, ಬೇಕಾದ್ರೆ ನೀವು ಹೋಗಿ ನೋಡ್ಕೊಂಬರ್ರಿ.
ಎಲ್ಲಿ ಅಂದ್ರ ಈ ಸುರಪುರ ತಾಲೂಕು ಅಂತ ಐತಿ ನೋಡ್ರಿ. ಸುರಪುರ ತಾಲೂಕಿನೊಳಗ ನಗನೂರು ಅಂತ ಒಂದು ಊರು ಐತಿ, ನಗನೂರು. ಆ ನಗನೂರಿನೊಳಗ ಬಲವಂತ ಶರಣರ ಮಠ ಅಂತ ಐತಿ. ಆ ಬಲವಂತ ಶರಣರ ಮಠದಾಗ ಶರಣಪ್ಪ ಶರಣರು ಅಂತದಾರ. ಅವರ ಧರ್ಮ ಪತ್ನಿ ಅನ್ನಪೂರ್ಣೇಶ್ವರಿ ಅಂತದಾರ. ಅನ್ನಪೂರ್ಣೇಶ್ವರಿ ತಾಯಿಯವರು ಆ ಮಠದಾಗ ನಾನು ಇಪ್ಪತ್ತೊಂದು ದಿವಸ ಪುರಾಣ ಹೇಳಿ ಬಂದೀನಿ. ಆ ಮನೆಯೊಳಗ ಆ ಮಠದಾಗ ದಿನಾ ಬೆಳಗ್ಗೆ ಒಬ್ಬ ಜನ್ಮ ಮತ್ತು ವಯಸ್ಸಾದಂಥವ್ರು ಅದಾರ. ಬೆಳಗ್ಗೆ ಆರು ಗಂಟೆಗೆ ಬಂದು ಬಿಡ್ತಿದ್ರು ಅವ್ರು. ಅವ್ರ ಪಾದ ತೊಳ್ಕೊಂಡು ಇವ್ರು ಮಾಡಿ ರೆಡಿ ಮಾಡ್ತಿದ್ರು, ಉಂಡು ಹೋಗ್ತಿದ್ರು. ಆ ಪಾದೋದಕ ಮನೆಯೊಳಗೆ ಎಲ್ಲರಿಗೂ ಬಳಸಿದ ಮೇಲೆ ಎಲ್ಲರೂ ಅಡಿಗೆ ಮಾಡ್ಕೊಂಡು ಊಟ ಮಾಡುವಂತ, ಪ್ರಸಾದ ಮಾಡುವಂತ ಕಾಯಕ ಮಾಡ್ತಾರೆ, ಇವತ್ತಿಗೂ ಮಾಡ್ತಾರೆ. ಅಂದ್ರೆ ಹಂಗಿತ್ತು. ಈಗಿಲ್ಲದವರು ಯಾರು ಕರೀತಾರ? ಹೆಂಗಾಗೈತಿ ಈಗ ಅಂದ್ರ, ಪ್ರತಿದಿನ ಇನ್ನಾರು ಮನೆಗೆ ಬಂದು ಉಂಡು ಹೊಕ್ಕಾನ ಅಂದ್ರ ಬಹಳ ಬುದ್ಧಿವಂತರು ಹುಟ್ಟಾಕತ್ತಿದ್ರಲ್ಲ ಮುಂದ. ಅಲ್ಲ, ದಿನ ಇವ್ರು ಬಂದು ನಮ್ಮ ಮನೆಗೆ ಉಂಡು ಹೊಕ್ಕಾರಲ್ಲ, ಏನೋ ದುಡ್ದು ಕೊಟ್ಟಾರ, ಏನೋ ಮುಂಗಾಡ್ ಕೊಟ್ಟಾರ ಇವ್ರು ನಮ್ಗ. ದಿನ ಬರೋದು ಬ್ಯಾಡ, ಸೋಮವಾರಕ್ಕೊಮ್ಮೆ ಎಂಟು ದಿನಕ್ಕೊಮ್ಮೆ, ಮುಂದೆ ಶಾಣೆತನ ಹೆಚ್ಚಾತ ಎಂಟು ದಿನಕ್ಕೊಮ್ಮೆ ಬರೋದು ಹತ್ತದ ಇನ್ನೊಂದು ಮಂದಿ. ಮತ್ತೆ ಮುಂದೆ ಶಾಣ್ಯರು ಇನ್ನೂ ಹೆಚ್ಚು ಹುಟ್ಟಿದ್ರು, ಎಂಟು ದಿವಸಕ್ಕೊಮ್ಮೆ ಬಂದು ಉಣ್ತಾರಂದ್ರ ತಿಂಗಳದಾಗ ನಾಲ್ಕು ಸೋಮವಾರ. ಹಂಗಾರೆ ತಿಂಗಳ ತಿಂಗಳದಾಗ ನಾಲ್ಕು ಸಲ ಬಂದ್ರ ಮುಂದೆ ವರ್ಷದಾಗ ಎಷ್ಟಾಕೈತಿ? ಇಟ್ಟು ಇಟ್ಟು ಕೊಡ್ತಾರೆ ಬ್ಯಾಡ. ಹುಣಿಗೊಮ್ಮೆ ಬರೋದು, ಅಮಾಸ್ಗೊಮ್ಮೆ ಬರೋದು, ಹದಿನೈದು ದಿವಸಕ್ಕೊಮ್ಮೆ ಬಂತು ಮುಂದೆ. ಅದು ಹೋತು. ಮತ್ತೆ ಮುಂದೆ ಶಾಣ್ಯರು ಹೆಚ್ಚಿಗೆ ಹುಟ್ಟಿದ್ರಲ್ರಿ, ಹದಿನೈದು ದಿವಸಕ್ಕೊಮ್ಮೆ ಬಂದ್ರೆ ನಾಗಪ್ಪ ಹಾಲು ಹಾಕ್ಬೇಕಾದ್ರೆ ಸ್ವಾಮಿಗಳು ಕರೆದ್ರು. ಅವಾಗ ಯಾಕೆ ಒಟ್ಟಿಗೆ ಕರೀತಾರಂದ್ರ, ಈಗ ಎಲ್ಲರೂ ಒಮ್ಮೆಗೆ ಕರೀತಾರ. ನಮ್ಮನ್ನ ಈ ಮನ್ಯಾಗ ಕುಂದಿರ್ತೀವ, ಪೂಜೆ ಮಾಡ್ಕೊಂತಿರ್ತಾರ, ಎಂಟು ಮಂದಿ ಮುಂದೆ ನಿಂತಿರ್ತಾರ ಬಾಗಲ್ದಾಗ. ಗುರುಗಳ ನಮ್ಮ ಮನೆಗೆ ಬರ್ರಿ, ಗುರುಗಳ ನಮ್ಮ ಮನೆಗೆ ಬರ್ರಿ, ಗುರುಗಳು ನೀವು ಯಾರ ಮನೆಗೆ ಉಣ್ಣಾಗ್ಲಿವ ಎದ್ದು ಕೂಡಲೇ ಹಂಗ ಪಾದ ಪೂಜೆ ಮಾಡ್ಕೊಳ್ಳೋದು, ಕಾಣಿಕೆ ಕೊಟ್ಟ ಇಸ್ಕೊಳೋದು, ಎದ್ದು ಅವ್ರ ಮನೆಗೆ ಹೋಗೋದು. ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ ಬರ್ರಿ, ಎಲ್ಲಾರ ಮನೆಗೆ ಅಡ್ಡಾಡಿ ಎಲ್ಲಾರ ಮನೆಗೆ ಪಾದ ಪೂಜೆ ಮಾಡಿಸ್ಕೊಂಡು ಎಲ್ಲರೂ ಕೊಟ್ಟು ಕಾಣಿಕೆ ತಗೊಂಡು ಹೋಗಿ ಮನ್ಯಾಗ ತಂಗಳು ತುಂಬ್ಬೇಕು. ನಾವು ಯಾರು ಉಣಸಂಗಿಲ್ಲ. ಒಂದೇ ದಿವಸ ಎಲ್ಲರೂ ಕರೆದ್ರೆ ಯಾರ ಮನೆಗೆ ಅಂತ ಬಿಡ್ತಾರೆ ಹೇಳ್ರಿ ಅಪ್ಪಗಳು, ಯಾರು ಉಣ್ಣಂಗಿಲ್ಲ. ಹಂಗ ಬಂತಲ್ಲ, ಈಗ ಅದನ್ನು ಬಿಟ್ರು. ಶಾಣ್ಯರು ಭಾಳ ಆಗ್ಯಾರಿ. ಶಿವರಾತ್ರಿಗೊಮ್ಮೆ, ಶಿವರಾತ್ರಿಗೆ ಏನಾದ್ರು ಕರೆದ್ರ ಉಪವಾಸ ಇರ್ತಾರ, ಉಪವಾಸ ಇರ್ತಾರ. ಈಗ ಅದನ್ನು ಬಿಟ್ಟಾರ್ರಿ. ಬೆಲ್ಲದ ಏನಾದ್ರು ಮಾಡಾಕತ್ತಾರ, ಬೆಲ್ಲದ ಏನಾದ್ರು. ಇದ್ರ ಜೊತೆಗೆ ಸಾಧ್ಯವಾದಷ್ಟು ಮನೆಯೊಳಗ ಲಿಂಗಾರ್ಚನೆ ಮಾಡಿಕೊಳ್ತಿರ್ತಾರೆ ಇಬ್ರು, ಲಿಂಗಾರ್ಚನೆ ಮಾಡ್ಕೊಳ್ತಿರ್ತಾರ. ಪ್ರತಿ ಸೋಮವಾರಕ್ಕೊಂದು ಸಾರಿ ಶ್ರೀಶೈಲದ ಮಲ್ಲಿಕಾರ್ಜುನನ ಕ್ಷೇತ್ರಕ್ಕೆ ಹೋಗಿ ಮಲ್ಲಿಕಾರ್ಜುನನ ದರ್ಶನ ಮಾಡ್ಕೊಂಡು ಬರ್ತಿರ್ತಾರೆ. ಸಾಧ್ಯವಾದಷ್ಟು ಪ್ರತಿ ಸೋಮವಾರಕ್ಕೊಂದು ಸಾರಿ ಅಂತ ಅಲ್ಲ, ಪ್ರತಿದಿನ ಒಬ್ಬ ಜಂಗಮ ಮೂರ್ತಿಗೆ ಪ್ರಸಾದವನ್ನು ಉಣಿಸುವಂತ ಕಾಯಕ ಮಾಡ್ತಿರ್ತಾರ. ಹಿಂದಿನ ದಿನಮಾನದೊಳಗ ಹಂಗ ಇತ್ತು ಪದ್ಧತಿ. ಪ್ರತಿ ದಿವಸ ಜಂಗಮ ಮೂರ್ತಿ ಒಬ್ರ ಮನ್ಯಾಗ ಗೊತ್ತದ ಇಲ್ಲ ಗೊತ್ತಿಲ್ಲ, ನಮ್ಮೂರೊಳಗೊಂದು ಮನೆ ಇತ್ತು, ಶೆಟ್ರ ಮನಿ, ನೀಲಮ್ನವ್ರ ಮನಿ ಅಂತಿತ್ತು. ನಾವೇ ಸಣ್ಣವ್ರಿದ್ದಾಗ ಪ್ರತಿ ದಿವಸ ಅವ್ರ ಮನೆಗೆ ಹೋಗಿ ಮುಂಜಾನೆ ನಮ್ ಜಳ
ಸಾರ ಧರ್ಮ ಜ್ಯೋತಿ ಬೆಳಗಿತೋ, ಜ್ಯೋತಿ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಮಂದಿರದ ಸೇವೆಗೆಂದು ಪೂಜೆಗೆಂದು ಬೆಳಗಿತೋ, ಸುಂದರ ಸಮಾಜವೆಲ್ಲ ಪಟ್ಟ ಫಲಿಸಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ವೀರಶೈವ ವೀರಶೈವ ಸಾರ ಧರ್ಮ ಜ್ಯೋತಿ ಬೆಳಗಿತೋ, ಜ್ಯೋತಿ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ವೀರಶೈವ ತತ್ವಬೋಧೆ ಭಕ್ತರೋಳು ಬೆಳಗಿತೋ, ಸಾರವೇದ ಶಾಸ್ತ್ರ ಸುಭ್ರಮ, ಸಾರವೇದ ಶಾಸ್ತ್ರ ಸುಭ್ರಮ ದಾರಿ ತೋರಿತೋ, ಗುರು ವೀರಕ್ತರಂ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಯಶ್ವನಮೃಪಭ್ಯಾತಿ ವಿಶ್ರಮಂಗಲಂ ತ್ರಯೋಸಂಸ್ಮರ್ತಂ ಸಾಂಸ್ಕೃತ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಗಂಗಾಧರೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ. ಪರಾಪದೇ ಶಿವ ಹರ ಹರ ಮಹಾದೇವ ಮಹಾ.
ಆಸೆಯಿಂದ ಎರಡು ಮಾತಾಡಿದ್ದೀನಿ. ಅದಕ್ಕೆ ಏನಾದರೂ ತೊಂದರೆ ಇದ್ರೆ ಕ್ಷಮಿಸಿ. ನನ್ನನ್ನು ಆಶೀರ್ವದಿಸುವಂಥ ತಾಯಂದಿರು, ತಂದೆ ತಾಯಿಗಳು ಮೇಲೆ ಇದ್ದಾರೆ ಅಂತ ಭಾವಿಸಿ ಎರಡು ಮಾತು ವಿರಾಮ ಕೇಳ್ತೀನಿ. ಶಿವ ಶಾಂತಿ.
ಅದನ್ನ ಇಟ್ಟ ಹಿಂಗ ದನ ಕಟ್ತಾರಲ್ಲ, ದನಕ್ಕಿಂತಲೇ ಗಾಡಿಯಾಗ ಒಂದು ಮಾಡಿತ್ತು ಗುಣೆವು ಮಾಡಂತಾರಲ್ಲ, ಒಂದು ಹಳೆ ಕೌದಿ ರಗಟ್ಟಿತ್ತು. ಏನ್ರಿ ಆಕಾರದೊಳಗಿನ ಮಾನವರದೀವಿ ನಾವು. ಆದ್ರೆ ನಾ ಹೇಳ್ತಾ ಇರೋದು ಆಚಾರದೊಳಗಿನ ಮಾನವನಾಗುವಂತ.
ಅಂದ್ರೆ ಆಚಾರದೊಳಗಿನ ಮಾನವರಾಗಬೇಕಾಗೈತಿ. ಇವತ್ತು ನಾವು ಹಣ ಗಳಿಸೀವಿ, ಮನಿ ಕಟ್ಟೀವಿ, ಮಹಡಿ ಮಹಡಿ ಕಟ್ಟೀವಿ, ಸಾಕಷ್ಟು ಸಂಪತ್ತು ಗಳಿಸೀವಿ. ಆದ್ರ ಎಲ್ಲರ ಮಧ್ಯದೊಳಗೆ ನಾವು ದೊಡ್ಡವರು ಅಂತ ಅನಿಸ್ಕೊಳ್ಳಕತ್ತೀವಿ. ಆದ್ರ ದೊಡ್ಡ ಸ್ಥಿತಿ ಆಗ್ಲಿ ದೊಡ್ಡ ಮನಸ್ಸಾಗ್ಲಿ ಉಳಿದಿಲ್ಲ. ಪ್ರೀತಿ ವಿಶ್ವಾಸಗಳು ಬೆಳೀತಾ ಇಲ್ಲ. ಸಂಪತ್ತು ಬೆಳೆದದ, ಹಣ ಬೆಳೆದದ, ಅಧಿಕಾರ ಬೆಳೆದದ, ಅಹಂ ಬೆಳೆದದ. ಆದ್ರ ನಮ್ಗೇನಾಗಕತ್ತೈತಿ ಅಂದ್ರ ತಲಿ ಬಹಳ ಬೆಳೆಯಕತ್ಯಾವ, ಅಂದ್ರ ಬುದ್ಧಿ ಬಹಳ ಬೆಳೆದೈತಿ, ಹೃದಯ ಬಾಡಕತ್ಯಾವ, ಹೃದಯ ಬಾಡಕತ್ಯಾವ. ಆತ್ಮೀಯತೆ ಇಲ್ಲ, ಮತ್ತೊಬ್ಬರನ್ನ ಕಂಡ ಪ್ರೀತಿಸುವಂತ ಮನೋಭಾವ ಇಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂತ ಗುಣ ಇಲ್ಲ. ಮಾನವೀಯ ಮೌಲ್ಯಗಳು ನಶಿಸಿ ಹೋಗಾಕತ್ಯಾವೆ. ತಂದೆ ತಾಯಿಗಳನ್ನೇ ನೋಡದೇ ಇರುವಂತ ಮಕ್ಕಳು ಎಷ್ಟೋ ಜನ ಅದಾರ, ಅಣ್ಣತಮ್ಮಂದಿರನ್ನ ಹೊಳೆ ನೋಡದೇ ಇರ್ತಕ್ಕಂಥ ಎಷ್ಟೋ ಜನಗಳದಾರ, ಅಕ್ಕ ತಂಗಿಯರನ್ನ ನೋಡದೇ ಇರ್ತಕ್ಕಂಥ ಎಷ್ಟೋ ಜನಗಳದಾರ. ಆದ್ರೆ ಏನ್ ಆಗಬೇಕಾಗಿದೆ ಅಂದ್ರ ನಾವು ಯಾವುದನ್ನು ಹೊತ್ಕೊಂಡು ಹೋಗೋದಿಲ್ಲ. ಹೋಗೋ ಕಾಲಕ್ಕ ಇರುವುದ್ರಾಗ ಎಲ್ಲರೊಂದಿಗೆ ಪ್ರೀತಿಯಿಂದ ಬದುಕಿ ಬದುಕಿ ಬಾಳಬೇಕಾಗಿರ್ತಕ್ಕಂಥದ್ದನ್ನ ನಾವು ತಿಳ್ಕೊಂಡ್ರ ನಾವು ಮಾನವರಾಗಿ ಹುಟ್ಟಿದ್ದು ಸಾರ್ಥಕಕ್ಕೈತಿ. ಮಾನವ ಜನ್ಮ ಸುಮ್ಮನೆ ಬಂದಿಲ್ಲಿದು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮಗಳನ್ನ ದಾಟಿ ಕೊನೆಯದಾಗಿರ್ತಕ್ಕಂಥದ್ದು ಅರಿವಿನ ಜನ್ಮಕ್ಕೆ ಬಂದೈತಿ, ಇದು ಮಾನವ ಜನ್ಮಕ್ಕೆ ಬಂದೈತಿ ಇದು. ಮತ್ತೆ ಮಾನವ ಜನ್ಮಕ್ಕೆ ಬಂದ ಮೇಲೆ ನಾವು ಮಾನವೀಯ ಮೌಲ್ಯಗಳನ್ನ ಮರ್ತೀವಿ ಅಂದ್ರ ಮಾನವರಾಗಿ ಹುಟ್ಟಿದ್ದು ಸಾರ್ಥಕ ಆಗೋದಿಲ್ಲ. ಅದಕ್ಕ ನಾವು ಆಕಾರದೊಳಗಿನ ಮಾನವರಾಗೋದಕ್ಕಿಂತ ಆಚಾರದೊಳಗಿನ ಮಾನವರಾಗಬೇಕು ಅನ್ನುವಂತಹದ್ದನ್ನ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ. ನಿಮ್ಗೊಂದು ಮಾತು ಹೇಳ್ತೀನಿ ಬಂಧುಗಳೇ, ಸಿದ್ಧಾರೂಢರು ಅಂತ ಕೇಳಿರಲ್ಲ, ಹುಬ್ಬಳ್ಳಿ ಸಿದ್ಧಾರೂಢ. ಆ ಸಿದ್ಧಾರೂಢರು ಬೆಳಗಾವಿ ಜಿಲ್ಲೆಯೊಳಗ ಒಂದು ಊರು ಬರ್ತದೆ, ಗರಗ ಅಂತ ಹೇಳಿ. ಗರಗ ಎಲ್ಲರಿಗೂ ಗೊತ್ತೈತದು. ಕಾರಣ ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜ ನಿರ್ಮಾಣ ಆಗುವಂತಹದ್ದೇ ಆ ಗರಗದೊಳಗ. ಹಾಗಾಗಿ ಆ ಗರಗದೊಳಗ ಒಬ್ಬ ಜ್ಞಾನಿಗಳಿದ್ರು, ಮಡಿವಾಳಪ್ಪನವರು ಅಂತ ಹೇಳಿ, ಕಣ್ಣಿಲ್ದವರು. ಅವರು ಮಠದಾಗ ಸುಮಾರು ಒಂದು ಅರವತ್ತು ವರ್ಷದ ಮೇಲೆ ವಯಸ್ಸಿತ್ತು. ಮಹಾಜ್ಞಾನಿಗಳು, ಪ್ರಕಾಂಡ ಪಂಡಿತರು. ಯಾರು? ಮಡಿವಾಳಪ್ಪನವರು. ಅವರು ಮಠದಾಗ ದಿಗಂಬರವಾಗಿರ್ತಿದ್ರು, ದಿಗಂಬರವಾಗಿರ್ತಿದ್ರು. ಅಂತ ಮಡಿವಾಳಪ್ಪನವ್ರನ್ನ ನೋಡಿ ಬರಬೇಕಲ್ಲ, ಒಂದು ಸಲ ದರ್ಶನ ಮಾಡ್ಕೊಂಡ್ ಬರ್ಬೇಕಲ್ಲ ಅಂತ ಹುಬ್ಬಳ್ಳಿಯ ಸಿದ್ಧಾರೂಢರು ದರ್ಗಕ್ಕೆ ಬರಾಕತ್ತಿದ್ರು.
ದರ್ಗಕ್ಕೆ ಸಮೀಪ ಬಂದಿರಬೇಕು ಸಿದ್ಧಾರೂಢರು. ಅವಾಗ ಮಡಿವಾಳಪ್ಪನವ್ರ ಕೈಯೊಳಗೊಬ್ಬ ಸೇವಕ ಇದ್ದ, ಗಂಟೆಪ್ಪ ಅಂತ ಹೇಳಿ. ಲೇ ಘಂಟ್ಯ, ಲೇ ಘಂಟ್ಯ, ಜಲ್ದಿ ನನಗೆ ಬಟ್ಟೆ ಕೊಡ್ಲೆ ಉಟ್ಕೊಳಕ, ಇವತ್ತು ಮಾನವ ಬರಕತ್ಯಾನ, ಅವನ ಎದುರಿಗೆ ನಾ ಬತ್ಲೆ ಇರಬಾರ್ದು, ಬಟ್ಟೆ ಕೊಡು ಅಂತಾರ ಯಾರು? ಮಡಿವಾಳಪ್ಪನವ್ರು. ಅವಾಗ ಘಂಟೆಪ್ಪ ಅಂತಾನ, ಯಪ್ಪ ನಾವು ಮಠದ ತುಂಬಾ ಮಂದಿ ಅದೀವಿ, ನಮ್ಮ ಎದುರಿಗೆ ನೀ ಹಂಗ ಅದೀವಿ, ಇವತ್ತು ಮಾನವ ಬರಕತ್ಯಾನ, ಮಾನವನ ಎದುರಿಗೆ ಬತ್ತಲೆ ಇರಬಾರ್ದು ಕೊಡು ಅಂತೇಳಿ ಬಟ್ಟಿನ, ಮತ್ ನಾವೆಲ್ಲ ಏನು ಅಂದವ. ಅವಾಗ ಮಡಿವಾಳಪ್ಪನವ್ರು ಒಂದ ಮಾತು ಹೇಳಿದ್ರು, ಲೇ ಗಂಟ್ಯ, ಹಾದಿ ಮ್ಯಾಗ ಹೊರಗಡೆ ಕುಂತಾಗ ದನ ಬಂದ್ರ ಯಾರು ನಾಚ್ಕೊಂಡು ಹೇಳುದಿಲ್ಲ, ಆದ್ರ ಮನುಷ್ಯರು ಬಂದ್ರ ನಾಚ್ಕೊಂಡು ಹೇಳ್ತಾರಲ್ಲಿ, ನೀವು ಮಠದಾಗ ಏನದಿರ್ಲಿ ಹೆಸರು, ನೀವು ದನ ಇದ್ದಂಗ, ನಿಮ್ ಮುಂದ ಬತ್ತಲೆ ಇದ್ರು ಹಠ ಐತಿ, ಬಟ್ಟೆ ಹಾಕೊಂಡ್ರು ಹಠ ಐತಿ, ಆದ್ರೆ ಖರೆ ಇವತ್ತು ಬರಕತ್ತಾನಲ್ಲ ಅವನ ಇದ್ರಿಗೆ ಬತ್ತಲೆ ಇರಬಾರ್ದು, ತಾ ಬಟ್ಟಿ ಅಂತೇಳಿ ಬಟ್ಟಿ ಇಸ್ಕೊಂಡು ಹಾಕೊಂಡು ಕುಂದ್ರಾಕ ಸಿದ್ಧಾರೂಢ ಮಠದಾಗ ಬರಾಕ. ಹಂಗಾರ ಮಾನವರು ಅಂತ ಎಂತವ್ರಿಗಂತಾರ? ಸಿದ್ಧಾರೂಢರಿಗೆ ಮಾನವ ಬರಕತ್ತಾನ ಅಂತಾರ ಮಡಿವಾಳಪ್ಪನವರು. ಹಂಗಾಗ ಪುಟ್ಟಿ ಮರ ತಂದಿನಿ, ಎಣ್ಣೆ ಮರ ಮಾಡಕ್ ಬೇಕದು, ಹಳೆ ಕೌದಿರಾಗ ಇಡು ಅಲ್ಲಿ ಅಂದ್ಲೆ. ಎಣ್ಣೆ ಮರ ಮಾಡ್ತಾರಲ್ಲ, ಗೊತ್ತೈತಿಲ್ಲ ಇವು? ಈಗ ಅವು ಬಿಟ್ಟು ಬಿಟ್ರೆ ನೀವು ಅವುಗಳೇ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು, ಜ್ಯೋತಿಯ ಬಲದಿಂದ ತಮನದ ಕೇಡು ಎನ್ನುವ ಹಾಗೆ, ಶರಣರ ಸಂಘದಿಂದ ಎನ್ನ ಘೋರ ಕೇಡು ಎನ್ನುವ ಹಾಗೆ ಅಕ್ಕ ಮಹಾದೇವರು ಹೇಳುವಂತೆ ನಾವು ಏನಾಗಬೇಕು ಅನ್ನೋದನ್ನ ಮೊದಲೇ ನಮ್ಮ ಶಾಸ್ತ್ರದವರು ಹೇಳುದು. ಏನಾದರಾಗು ಎಂತಾದರಾಗು ನೀವು ಮೊದಲು ಮಾನವನಾಗು ಅಂತ ಹೇಳಿದ್ದಾರೆ. ಇದೆಲ್ಲ ನಾವು ಕೇಳ್ತೀವಿ ಕರೆ. ಪಶು ಪಕ್ಷಿಗಳಿಗಂತೂ ನಾವೆಲ್ಲ ಕಡೆಯಾಗಿದ್ದು, ಮನುಷ್ಯ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟಿ ಬಂದ ಬಳಿಕ ಮಹಾದೇವನಾಗುವಂತ ಮಾರ್ಗಕ್ಕೆ ನಮಗೆ ಭಗವಂತ ವಿಶೇಷವಾದ ಜ್ಞಾನವನ್ನು ಕೊಟ್ಟ. ಆ ಜ್ಞಾನ ಇವತ್ತು ಅಜ್ಞಾನ ಆಗ್ತಾ ಇದೆ. ಅಜ್ಞಾನದಿಂದ ನಮ್ಮ ಬಹಳ ಹಾಳಾಗ್ತಾ ಇದೆ. ಹಾಗಾಗಿ ಇಂಥ ಒಂದು ಅಜ್ಞಾನದಿಂದ ಬಹಳ ಆಗೋದನ್ನ ಬಾಳಿಗೆ ಒಳಿತಾಗುವಂತ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಹಿರಿಯರು ನಮ್ಮ ವಾಗ್ಮಿಗಳಾಗಿರ್ತಕ್ಕಂಥ ನಮ್ಮ ಬರೋಟಿಗೆಯ ಹಿರೇಮಠದ ಸಿದ್ದೇಶ್ವರ ಶಾಸ್ತ್ರಿಯವರ ಒಂದು ಅಸ್ಕೃತವಾದ ಅವರು ನುಡಿದರೆ ಮುತ್ತಿನ ಹಾರದಂತಿರ್ಬೇಕೆನ್ನುವ ಹಾಗೆ ಅವರು ತುಂಬ ಹೃದಯದಿಂದ ಬಿಚ್ಚು ಮನಸ್ಸಿನಿಂದ ಎಲ್ಲವನ್ನ ಹೇಳುವಂತ ವಿಷಯವನ್ನ, ಬಹಳ ದೊಡ್ಡದಾದ ವಿಷಯ ಅದು. ಹೇಮರೆಡ್ಡಿ ಮಲ್ಲಮ್ಮನ ವಿಷಯವನ್ನ ಹೇಳೋದಂದ್ರೆ ಪತಿವ್ರತೆ ಹೇಮರೆಡ್ಡಿ ಮಲ್ಲಮ್ಮ ಎಲ್ಲರಂತೆ ಮಹಿಳೆ ಅಲ್ಲ, ಆ ಪತಿವ್ರತೆ ಮಹಿಳೆ ಆಗಿರೋದ್ರಿಂದಲೇ ಶಿವನನ್ನು ಒಲಿಸಿಕೊಂಡಿರ್ತಕ್ಕಂಥ ಮಲ್ಲಿಕಾರ್ಜುನನೇ ತನ್ನ ತನ್ನ ಮನೆಗೆ ಆಹ್ವಾನ ಮಾಡಿಸಿ ತನ್ನ ಒಂದು ಬದುಕನ್ನು ಮಲ್ಲಿಕಾರ್ಜುನಿಗೆ ಹಚ್ಚಿದಿರ್ತಕ್ಕಂಥ ತಾಯಿ, ಅಂತ ಒಂದು ದಿಟ್ಟ ನಿಲುವನ್ನು ಮಾಡಿರ್ತಕ್ಕಂಥ ತಾಯಿಯನ್ನು ಸ್ಮರಣೆ ಮಾಡೋದು ಇವತ್ತು ನಮ್ಮೆಲ್ಲರ ಭಾಗ್ಯ ಅಂತ ಅನಿಸುತ್ತೆ. ಅಂತ ಒಂದು ಸುಲಭದಲ್ಲಿ ಮತ್ತು ನಮ್ಮ ಗವಾಯಿಗಳವರು ಸಹ ಶರಣಬಸವರಾಜ ಕೆ ಹಿರೇಮಠ ಸ್ವಾಮಿ ಅವರು ಬಹಳ ಸುಂದರವಾದ ಕಂಠ, ಮಧುರವಾದ ಕಂಠ. ನಾನು ಬರೆದಿರ್ತಕ್ಕಂಥ ವಚನ ಶಿಖಾಮಣಿಯಲ್ಲಿ ಎರಡು ವಚನಗಳನ್ನು ಕೊಟ್ಟಿದ್ದೆ. ಸಮಯದ ಅಭಾವದಿಂದಾಗಿ ಪುರಾಣವನ್ನು ಕೇಳುವಂತಹ ವಿಷಯ ಏನೋ ಇರಬೇಕು, ಅದು ಹೇಗಿರಬೇಕು ಅನ್ನೋದನ್ನ ನನ್ನದೇ ಆದ ಭಾವದಿಂದ ಬರೆದನ್ನ ಮೂಲೆಗಿಟ್ಟಿದ್ದು. ಆದರೆ ಇವತ್ತಿನ ಸುಮಧುರ ಕಂಠದಿಂದ ನಾನು ಅದನ್ನ ವಚನವನ್ನು ಕೇಳಿ ಆನಂದಿತನಾದೆ. ತಾವು ಸಹ ಆನಂದಿತರಾಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ನಮ್ಮ ಶಾಸ್ತ್ರೀಜಿಯವರು ಸಹ ಬಹಳ ಅದ್ರ ಬಗ್ಗೆ ನೋಡಿದರೆ ಮುತ್ತಿನ ಹಾರದಂತಿರ್ಬೇಕನ್ನುವ ಹಾಗೆ ಸಂಕ್ಷಿಪ್ತವಾದರೂ ಸಹ ಆ ವಚನ ಶಿಖಾಮಣಿಯ ಬಗ್ಗೆ ಬಹಳ ಸುಂದರವಾದ ಮಾತುಗಳನ್ನು ಹೇಳಿದರು. ನಮ್ಮ ಧರ್ಮ ಗ್ರಂಥ ಯಾವುದಂದ್ರೆ ಸಿದ್ಧಾಂತ ಶಿಖಾಮಣಿ. ನಮ್ಮ ಧರ್ಮ ಗ್ರಂಥ ಸಿದ್ಧಾಂತ ಶಿಖಾಮಣಿ ಆದ್ರೆ ನನಗೆ ಇವನ್ನ ವಚನವನ್ನು ಬರೆದು ನಾನು ಕೊಪ್ಪಳ ಶ್ರೀಗಳವರಿಗೆ ತೋರಿಸಿದಾಗ ಅವರು ಬಹಳಷ್ಟು ಸಂತೋಷಪಟ್ಟು, ಅಲ್ಲೋ ನೀನು ಹೇಗೆ ನೋಡಿದ್ರೆ ವಚನ ಕಾಣ್ತೀನಿ, ನೀ ಬರೆದದ್ದು ನೋಡಿದ್ರೆ ಬಹಳ ಚಂದ ಕಾಣ್ತವ ಅಂದ್ರು. ನೀನ್ ನೋಡಿದ್ರೆ ವಚನ ಕಾಣ್ತೀನಿ, ನೀ ಬರೆದದ್ದು ನೋಡಿದ್ರೆ ಚಂದ ಕಾಣ್ತವ ಅಂದ್ರು. ಏನಿದು ಅಂತ ಅಂದೆ ನಾನು. ಹಂಗೋ ನಿಮ್ಮದು ಧರ್ಮ ಶಿಖಾಮಣಿ ಐತೆ, ನಿಂದು ವಚನ ಶಿಖಾಮಣಿ ಆಗಲಿ ಅಂತೇಳಿ ಅವರು ಸೂಚನೆ ಮಾಡಿದ್ರು. ವಚನ ಶಿಖಾಮಣಿ ಅಂತ ಹೇಳಿ ಅವರು ಶಿಖಾ ಮಾಡಿದ್ದಕ್ಕಾಗಿ ನಾನು ನೂರ ಎಂಟು ವಚನಗಳನ್ನು ಮೊದಲು ಮಾಡಿದೆ. ಏನೋ ಗುರುನಾಥನ ಆಶೀರ್ವಾದದಿಂದ ಇವತ್ತು ಸಾವಿರದ ಹನ್ನೊಂದು ನೂರ ವಚನಗಳನ್ನ ಬರೆದು ಪ್ರಯತ್ನದಲ್ಲಿ ಅದನ್ನು ಮುಗಿಸಿದ್ದೀನಿ. ಅದು ಮುಂದಿನ ದಿನಮಾನಗಳಲ್ಲಿ ಅದನ್ನ ಲೋಕಾರ್ಪಣೆ ಮಾಡುವಂತ ಕಾರ್ಯಕ್ರಮಕ್ಕೂ ನಾನು ಮುಂದೆ ಅನುವಾಗ್ತಿದ್ದೀನಿ. ನಮ್ಮ ಜಾತ್ರೆ ಡಿಸೆಂಬರ್ ಮೂರನೇ ತಾರೀಕು, ನಿಮ್ಮದು ನವೆಂಬರ್ ಮೂರಕ್ಕಾದ್ರೆ ನಮ್ಮ ಶ್ರೀಮಠದ ರಥೋತ್ಸವ ಕಾರ್ಯಕ್ರಮ ಮೂರನೇ ತಾರೀಕಿಗೆ ರಥೋತ್ಸವ ಕಾರ್ಯಕ್ರಮ ಇದೆ. ಎರಡನೇ ತಾರೀಕು, ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ದಿವಸ ಮೂರು ದಿನಗಳ ಕಾಲ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇರ್ತದೆ. ಅದರ ಬಗ್ಗೆ ಹೇಳುವುದೇನಿದೆ, ನೀವೆಲ್ಲ ತನ್ನ ಮನ ಧನ ಸೇವೆಯನ್ನು ಮಾಡ್ತೀರಿ. ಈಗ ಒಂದು ಮಾತು ಹೇಳೋದೇನೆಂದ್ರೆ, ಒಂದು ದಿನ ದಿನಕ್ಕೆ ನನಗೆ ಆರೋಗ್ಯದ ಕೊರತೆ ಆಗೋದ್ರಿಂದ ಮತ್ತು ಇವತ್ತು ಧ್ವನಿನೇ ಇಲ್ಲ, ನಾನು ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೆ. ಆದ್ರೂ ನಿಮ್ಮೆಲ್ಲರ ಪ್ರೀತಿಗೆ ಎರಡು ಮಾತಾಡ್ರಿ ಎರಡು ಮಾತಾಡ್ರಿ ಅನ್ನಕತ್ತಿದ್ರು. ನಾನಿವತ್ತು ಬಳ್ಳಾರಿಗೆ ಹೋಗಿದ್ದೆ. ಅಲ್ಲಿ ನಾಲ್ಕೈದು ಹಳ್ಳಿಗಳನ್ನ ಸುತ್ತಾಡಿ ಅಲ್ಲಿ ನೀರಿನ ದೋಷದಿಂದ ಅಥವಾ ನನ್ನ ಪ್ರಕೃತಿಯ ದೋಷದಿಂದ.